ಭಾಸ್ಕರ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ. ಕನ್ನಡ ಭಾಷೆ ಜಾತ್ಯತೀತ ಮಾನವೀಯ ಮೌಲ್ಯಗಳಿಂದ ಕೂಡಿರುವ ಭಾಷೆಯಾಗಿದ್ದು ಸೌಹಾರ್ದತೆ ಸಮಾನತೆಯ ಸಂಕೇತವಾಗಿದೆ. ಕನ್ನಡ ಭಾಷೆಯ ಫಲವಂತಿಕೆ ಕರ್ನಾಟಕ ನೆಲ ಫಲವತ್ತತೆಯನ್ನು ಅವಲಂಬಿಸಿದ್ದು ಕನ್ನಡ ಭಾಷೆ ಮತ್ತಷ್ಟು ಶ್ರೀಮಂತವಾಗಬೇಕಾಗಿದೆ ಎಂದು ಕನ್ನಡ ಸಾಹಿತ್ಯ ಸಮ್ಮೇಳನಾಧ್ಯಕ್ಷರಾದ ಪ್ರೊಫೆಸರ್ ಕೃಷ್ಣಮೂರ್ತಿ ಬಿಳಿಗೆರೆ ತಿಳಿಸಿದರು. ತಾಲೂಕಿನ ಕಿಬ್ಬನಹಳ್ಳಿ ಕ್ರಾಸ್ನ ಶ್ರೀಮದ್ ರಂಭಾಪುರಿ ಪ್ರೌಢಶಾಲೆ ಆವರಣದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಾತನಾಡಿದ ಅವರು, ಸಮ್ಮೇಳನಗಳು ಕೇವಲ ಭಾಷಣಕ್ಕೆ ಸೀಮಿತವಾಗದೆ ಕನ್ನಡದ ಸಾಹಿತ್ಯ, ಸಂಸ್ಕೃತಿ, ಭಾಷೆಯ ಬಗ್ಗೆ ಜನಸಾಮಾನ್ಯರಿಗೆ ತಿಳಿಸುವ ಕೆಲಸವಾಗಬೇಕು. ಮುಂದಾದರೂ ಸಮ್ಮೇಳನಗಳ ಸ್ವರೂಪ ಬದಲಾಗಬೇಕಾಗಿದೆ. ಸಾಹಿತ್ಯವೆಂಬ ಸತ್ಯ ಪ್ರತಿಪಾದನೆಯ ಮಾರ್ಗದಿಂದಲೇ ಜೀವ ವಿರೋಧಿ ರಾಜಪ್ರಭುತ್ವವನ್ನು ಸೋಲಿಸಲು ಸಾಧ್ಯ. ಸಕಲ ಜೀವಿಗಳ ಒಳಿತನ್ನು ಬಯಸುವ ರಾಜಕಾರಣದ ರಿಪೇರಿಗೆ ಸಾಹಿತ್ಯ ಬೇಕಿದೆ. ಕನ್ನಡ ಶಾಲೆಗಳು ಶಿಕ್ಷಕರು ಮತ್ತು ಮಕ್ಕಳು ಮೂಲಭೂತ ಸೌಕರ್ಯದ ಕೊರತೆ ಸೇರಿದಂತೆ ಹಲವು ಸಮಸ್ಯೆಗಳನ್ನು ಎದುರಿಸುತ್ತಿವೆ. ಯಾವುದೇ ಕಾರಣಕ್ಕೂ ಕನ್ನಡ ಶಾಲೆಗಳನ್ನು ಮುಚ್ಚಬಾರದು. ಸೋಲುತ್ತಿರುವ, ಬಡವಾಗುತ್ತಿರುವ ಬಡವರ ಸರ್ಕಾರಿ ಶಾಲೆಗಳಿಗೆ ತಕ್ಷಣವೇ ಕಾಯಕಲ್ಪ ಒದಗಿಸಿ ಉಳಿಸಿಕೊಳ್ಳದಿದ್ದರೆ ಸರ್ಕಾರಗಳು ಕೊಡುತ್ತಿರುವ ಯಾವ ಸವಲತ್ತುಗಳಿಗೂ ಬೆಲೆ ಇಲ್ಲದಂತಾಗುತ್ತದೆ. ಇದರಿಂದ ಕನ್ನಡ ಸಾಹಿತ್ಯ ಭಾಷೆ ಬಡವಾಗುತ್ತದೆ. ಇದಕ್ಕೆ ಅವಕಾಶ ಕೊಡಬಾರದು ಎಂದರು. ಈ ವೇಳೆ ವಿಚಾರಗೋಷ್ಠಿ, ಕವಿಗೋಷ್ಠಿ ನಡೆಯಿತು. ಇಪ್ಪತ್ಮೂರು ಜನ ಕವಿಗಳು ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದರು. ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆಗೈದಂತಹ ಮಹನೀಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಅವರಲ್ಲಿ ಸನ್ಮಾನಿತರು ಶ್ರೀ ಶಶಿಧರ್ ಎಸ್ಆರ್ ಕವಿಗಳು, ರೈತಾರು ರೈತ ಬಂಧು ಕೃಷಿ ಕೇಂದ್ರ ಹೊನವಳ್ಳಿ, ಶ್ರೀ ರವೀಶ್ ಸಭಾ ಶಿಕ್ಷಕರು ಸನ್ನೇನಹಳ್ಳಿ, ಶ್ರೀ ಪ್ರಕಾಶ್ ಜಿ ಕನ್ನಡ ಸೇವೆ ಕಿಬ್ಬನಹಳ್ಳಿ, ಶ್ರೀ ಗೋವಿಂದಪ್ಪ ಯಕ್ಷಗಾನ ಕಿಬ್ಬನಹಳ್ಳಿ, ಶ್ರೀಮತಿ ಕಾತ್ಯಾಯಣಮ್ಮ ಸೋಪಾನ ಪದಗಳು ಅರಳಗುಪ್ಪೆ, ಶ್ರೀ ಹನುಮಂತಯ್ಯ ಅರೆವಾದ್ಯ ಭಜಗೂರು, ಶ್ರೀ ಹೊನ್ನರಾಜು ಸೋಮನ ಕುಣಿತ ಹೊನವಳ್ಳಿ, ಶ್ರೀ ಪುಟ್ಟರಾಜು ಸೋಮನ ಕುಣಿತ ಬಿದ್ರೆಗುಡಿ, ಶ್ರೀ ರಾಯಾಚಾರ್ ತಬಲವಾದಕರು ತಿಪಟೂರು, ಶ್ರೀಮತಿ ಹೇಮಾ ಬಸವರಾಜ್ ಸುಗಮ ಸಂಗೀತ ತಿಪಟೂರು, ಶ್ರೀ ಎಟಿ ಶಿವರಾಜ್ ಆಲ್ಬೂರು ಸಂಪಾದಕರು ನಾಯಕ ಮಿತ್ರ, ಶ್ರೀ ಮೂರ್ತಿ ಟಿಸಿಎಸ್ ವರದಿಗಾರರು ವಿಜಯವಾಣಿ, ಶ್ರೀ ಬಿಎನ್ ಗಂಗಾಧರಯ್ಯ ಹಾರ್ಮೋನಿಯಂ ಕಲಾವಿದರು ಬಿಳಿಗೆರೆ, ಶ್ರೀ ಬಿಎನ್ ರಂಗರಾವ್ ಆಕಾಶವಾಣಿ ಕಲಾವಿದರು ಕುಪ್ಪಾಳು, ಶ್ರೀ ಕುಮಾರಸ್ವಾಮಿ ಕಲಾವಿದರು ತಿಪಟೂರು, ಶ್ರೀ ನಟರಾಜ್ ವಿ ಕೀರ್ತನಕಾರರು ಕೆಬಿ ಕ್ರಾಸ್. ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆಗೈದಂತಹ ಮಹನೀಯರಿಗೆ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಪತ್ರಕರ್ತರಾದ ಡಾಕ್ಟರ್ ಭಾಸ್ಕರ್ ಹಾಗೂ ಶ್ರೀಮತಿ ಶುಭಾ ವಿಶ್ವಕರ್ಮರವರಿಗೆ ಹಾಗೂ ಕಾರ್ಯಕಾರಿ ಮಂಡಳಿಯ ಅವರೆಲ್ಲರಿಗೂ ಸನ್ಮಾನಿಸಿ ಗೌರವಿಸಲಾಯಿತು. ಜನಪ್ರಿಯ ಶಾಸಕ ಕೆ ಷಡಾಕ್ಷರಿ ಮಾತನಾಡಿ, ಸರ್ಕಾರಿ ಶಾಲೆಗಳನ್ನು ಹಾಗೂ ಕನ್ನಡ ಭಾಷೆಯನ್ನು ಉಳಿಸಲು ಸರ್ಕಾರ ಶ್ರಮಿಸುತ್ತಿದ್ದು, ಶಾಲೆಯಲ್ಲಿ ಒಂದು ಮಗು ಇದ್ದರೂ ಸಹ ಶಾಲೆಯನ್ನು ಮುಚ್ಚದೆ ಶಿಕ್ಷಣ ನೀಡುತ್ತಿದೆ. ಪೋಷಕರು ಹಾಗೂ ಶಿಕ್ಷಕರಲ್ಲಿ ಕನ್ನಡದ ಅಭಿಮಾನವಿದ್ದಾಗ ಮಾತ್ರ ಶಾಲೆಗಳನ್ನು ಮುಚ್ಚುವ ಪರಿಸ್ಥಿತಿ ಬರುವುದಿಲ್ಲ ಎಂದರು. ಈ ವೇಳೆ ಸಂಖ್ಯಾ ಆಧಾರಿತ ಮೇಲೆ ನಮ್ಮ ಕ್ಷೇತ್ರದಲ್ಲಿ ಮಹಿಳೆಯರೇ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವುದರಿಂದ ನಮ್ಮ ಕ್ಷೇತ್ರವನ್ನು ಮಹಿಳಾ ಕ್ಷೇತ್ರವನ್ನಾಗಿಸುವ ನಿಟ್ಟಿನಲ್ಲಿದ್ದೇನೆ ಎಂದರು.
ಈ ವಿಷಯಕ್ಕೆ ನಾನು ಸದಾ ಬೆಂಬಲವಾಗಿರುತ್ತೇನೆ ಎಂದು ಮಾತನಾಡಿದರು. ಸಮಾರಂಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷರಾದ ಬಸವರಾಜಪ್ಪ, ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾ ಅಧ್ಯಕ್ಷರಾದ ಸಿದ್ದಲಿಂಗಪ್ಪ, ಕನ್ನಡ ಸಾಹಿತ್ಯ ಪರಿಷತ್ನ ಹೋಬಳಿ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಪಿ ಶಂಕರಪ್ಪ ಬಳೆಕಟ್ಟೆ, ಕನ್ನಡ ಸಾಹಿತ್ಯ ಪರಿಷತ್ನ ಆರನೇ ಸಮ್ಮೇಳನ ಅಧ್ಯಕ್ಷರಾದ ಪ್ರೊಫೆಸರ್ ಕೃಷ್ಣಮೂರ್ತಿ ಬಿಳಿಗೆರೆ, ಕಾರ್ಯದರ್ಶಿಗಳಾದ ಮಂಜಪ್ಪ, ಸಾಹಿತಿ professor Nataraj Budal, professor K Puttarangappa, taluk panchayat E O Sudarshan, ಸಮಾಜ ಸೇವಕ ಲೋಕೇಶ್ವರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳಾದ ಕಲ್ಪನಾ ವಿದ್ಯಾ, ಮಲ್ಲೇಶ್, ರಂಭಪುರಿ ವಿದ್ಯಾಸಂಸ್ಥೆ ಅಧ್ಯಕ್ಷ ಸದಾಶಿವಯ್ಯ, ಕಾರ್ಯದರ್ಶಿಗಳಾದ ವೆಂಕಟರಾಮಯ್ಯ, ಪ್ರಾಂಶುಪಾಲ ಭರತೇಶ್, ಮುಖ್ಯ ಶಿಕ್ಷಕ ನವೀನ್, ಪ್ರಾಂಶುಪಾಲರಾದ ಎಂಡಿ ಶಿವಕುಮಾರ್, ದಸಂಸ ಮುಖಂಡ ಕುಂದೂರು ತಿಮ್ಮಯ್ಯ, ದಿವಾಕರ್, ಶಾರದಮ್ಮ, ಡಾಕ್ಟರ್ ಎಲ್ಎಂ ವೆಂಕಟೇಶ್, ಶಿಕ್ಷಕ ಲಿಂಗರಾಜು, ಎಚ್ಜಿ ಸುಶೀಲ, ಸಿದ್ದಗಂಗಮ್ಮ, ಮೇರಿ, ಶ್ರೀಮತಿ ಶುಭಾ ವಿಶ್ವಕರ್ಮ, ರವೀಶ್ ಬಾಣಸಂದ್ರ, ಕೊಟ್ಟಿಗೆಹಳ್ಳಿ ರವೀಶ್, ಶ್ರೀ ಎನ್ ಚನ್ನಬಸಪ್ಪ, ಶ್ರೀ ಎಂ ಸೋಮಶೇಖರ್, ಪತ್ರಕರ್ತರಾದ ಡಾಕ್ಟರ್ ಭಾಸ್ಕರ್ ಸೇರಿದಂತೆ ಹೋಬಳಿ ಘಟಕದ ಪದಾಧಿಕಾರಿಗಳು, ಸಾಹಿತಿಗಳು, ಲೇಖಕರು, ಕನ್ನಡ ಅಭಿಮಾನಿಗಳು ಭಾಗವಹಿಸಿದ್ದರು. ಧ್ವಜಾರೋಹಣದೊಂದಿಗೆ ಸಮ್ಮೇಳನ ಪ್ರಾರಂಭವಾಯಿತು. ಕನ್ನಡ ತಾಯಿ ಭುವನೇಶ್ವರಿಯ ಮೆರವಣಿಗೆಯು ಪೂರ್ಣ ಕುಂಭ ಸ್ವಾಗತದೊಂದಿಗೆ ಹಸಿರು ಸಸ್ಯಗಳೊಂದಿಗೆ ಸೋಮನ ಕುಣಿತ, ಕಹಳೆ, ತಮಟೆ, ನಗಾರಿ, ಅರೆವಾದ್ಯ, ವಿವಿಧ ಜಾನಪದ ಕಲಾತಂಡಗಳೊಂದಿಗೆ ವೈಭವಯುತವಾಗಿ ನಡೆಯಿತು. ಪುಸ್ತಕ ಮಾರಾಟ ಮಳಿಗೆಗಳನ್ನು ತೆರೆಯಲಾಗಿತ್ತು. ಪ್ರಧಾನ ವೇದಿಕೆಗೆ ಪರಿಸರ ಪ್ರೇಮಿ ದಿವಂಗತ ಷಡಕ್ಷರ ದೇವರು ಅವರ ಹೆಸರಿಡ ಹೆಸರಿಡಲಾಗಿತ್ತು. ಒಟ್ಟಾರೆ ಹೇಳುವುದಾದರೆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಭಾಗವಹಿಸಿದ ಎಲ್ಲರಿಗೂ ಬೂಂದಿ ಪಾಯಸದ ಊಟದ ವ್ಯವಸ್ಥೆಯೂ ಮಾಡಲಾಗಿತ್ತು.
ಆ ಸಮಯದಲ್ಲಿ ರಾವಣನಾಡುವ ಮಾತುಗಳನ್ನು ಸಹಿಸಲಾರದೆ ಒಂದು ಕಡೆ ಸೀತಾಮಾತೆಯು ನೇಣಿಗೆ ಸಿದ್ಧಳಾಗಿದ್ದಾಳೆ, ಮತ್ತೊಂದು ಕಡೆ ಆಂಜನೇಯರು ಪ್ರವೇಶವಾದರು. ಕಡೆ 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 ಅಕೃತ್ಯವಿದು ದುಡುಕದಿರು ತಾಯೇ, ಸಮಯವಿಲ್ಲಪ್ಪ ರಾಮಚಂದ್ರನಾಗೆ. ಅಮ್ಮ, ದುರ್ಲಭ ಚಿತ್ರಗೋಪಂದು ಲಕ್ಷ್ಮಣ ಸಹಿತ ಮಾತೆ ಮಾತೆ. ಅಮ್ಮ, ದುಃಖವನ್ನೇ ಉದ್ಯೋಗವಾಗಿ ಕೈಗೊಂಡು ಪ್ರತಿ ಕ್ಷಣದಲ್ಲೂ ಶೋಕಿಸುತ್ತಾ ಭಯಾತುರದಿಂದ ಮತ್ತೆ ಮತ್ತೆ ಯೋಚಿಸಿ ಪ್ರಿಯತಮವಾದ ವಸ್ತುವನ್ನೇ ಕಳೆದುಕೊಂಡವರಾಗಿ ಹಿಂದಿರುಗುತ್ತಾ ಬಹು ಬೇಸರ ಬಹು ಬೇಸರವಾಗಿ ಪ್ರಾಣವನ್ನು ಸಹ ತ್ಯಾಗ ಮಾಡಲು ಹೊರಟಿರುವ ತಾವು ಯಾರು ತಾಯಿ? ದೇವಮುನಿಗಳಾದ ವಸಿಷ್ಠ ಮಹರ್ಷಿಗಳ ಪತ್ನಿಯಾದ ಅರುಂಧತಿ ದೇವಿಯು ಅಥವಾ ಜನಸ್ಥಾನದಿಂದ ಆ ನೀಚನಾದ ರಾವಣನಿಂದ ಅಪಹೃತಳಾದ ಸೀತಾಮಾತೆಯು ಹೇಳುತ್ತಾರೆ, ಜಗದ ಮೇಲಾಗಿರ್ತಕ್ಕಂಥ ನನ್ನ ಶ್ರೀರಾಮಚಂದ್ರನ ಧರ್ಮಪತ್ನಿ ತಾವಾಗಿದ್ದೀರಿ. ಅಮ್ಮ, ಕೆಲವು ಗೌಪ್ಯವಾದ ವಿಷಯಗಳನ್ನು ತಿಳಿಸಬೇಕಾಗಿರುವ ತಾಯಿ ಯಾರೆಂದು ಹೇಳಮ್ಮ ಹೇಳುತ್ತಾರೆ. ಆ ಅಮ್ಮ, ನಿಮ್ಮ ದರ್ಶನದಿಂದ ನಾನು ಸಾರ್ಥಕನಾದ ತಾಯಿ. ನಿಮ್ಮನ್ನು ಹುಡುಕಿ ನಿಮ್ಮ ಕುಶಲವಾರ್ತೆಯನ್ನು ತಿಳಿಸುವುದಾಗಿ ಶ್ರೀರಾಮಚಂದ್ರನಿದ್ದರು.